ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ವಿಶ್ವ ಗರ್ಭ ನಿರೋಧಕ ದಿನಾಚರಣೆ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಸೆಪ್ಟೆಂಬರ್ ಇಪ್ಪತ್ತಾರರಂದು ವಿಶ್ವ ಗರ್ಭ ನಿರೋಧಕ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಇದರ ಅಂಗವಾಗಿ Family Planning Association of India Dharwad ಶಾಖೆಯಿಂದ Dharwad ನಗರದಲ್ಲಿಂದು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಂಡು ಗರ್ಭ ನಿರೋಧಕ ಅಳವಡಿಸುವುದರ ಮೂಲಕ ವಿಶ್ವ ಗರ್ಭ ನಿರೋಧಕ ದಿನಾಚರಣೆಯನ್ನು F P A Dharwad ಶಾಖೆಯಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆಪ್ತ ಸಮಾಲೋಚಕರಾದ ಶಿಲ್ಪಾ ಅದರ್ಕುಂಚಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನಸ್ರಿನ್ ಹೊನ್ಯಾಳ್ ಗರ್ಭ ನಿರೋಧಕಗಳ ಕುರಿತು ಮಾಹಿತಿಯನ್ನು ನೀಡಿದರು. ಎನ್ ಎಫ್ ಮಡಿವಾಳರ್, ಆಶಾ ಕೋರಿಶೆಟ್ಟರ್ ಮತ್ತು ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಬಸಮ್ಮ ದೇಸಾಯಿ ಸ್ವಾಗತಿಸಿದರು. ಪ್ರಕಾಶ್ ಜೋಡಳ್ಳಿ ವಂದಿಸಿದರು.
ಕೊಡೋದ್ರ ಮುಖಾಂತರ ಜನರು ಅದ್ರ ಬಗ್ಗೆ ಲಕ್ಷ್ಯ ವಹಿಸ್ಲಿ. ಆಮೇಲೆ ಇಲ್ಲೇ ನೀವು ಬೇರೆ ಬೇರೆ ತಾಲೂಕಿಂದ, ಬೇರೆ ಬೇರೆ ಊರಿಂದ ಬಂದಿರ್ತೀರಿ. ನೀವೆಲ್ಲಾರು ಅದನ್ನ ನಿಮ್ ನಿಮ್ ಜೊತೆಗೆ ಒಯ್ದು ನೀವ್ ನಾಲ್ಕ್ ಜನಕ್ಕೆ ಹೇಳಿದ್ರೆ ನಾವ್ ಮಾಡುವಂತ ಅವೇರ್ನೆಸ್ ಪ್ರೋಗ್ರಾಮ್ ಸಾರ್ಥಕ ಆಗ್ತೈತೆ ಅಂತ ಇಂಥ ಪ್ರೋಗ್ರಾಮ್ಗಳನ್ನ ಇಲ್ಲಿ ಹಮ್ಮಿಕೊಂತೇವಿ. ಇವತ್ತು ವಿಶ್ವ ಗರ್ಭ ನಿರೋಧಕ ದಿನಾಚರಣೆ ಅಂತಂದ್ರ ಆ ಏನ್ ಏನ್ ಇರ್ತೈತಿ ಇದ್ರೊಳಗ ಅಂದ್ರ, ಬಹಳಷ್ಟ್ ಜನ ನೀವೆಲ್ಲಾರುನು ಸಂತಾನಹರಣ ಚಕ್ ಶಸ್ತ್ರಚಿಕಿತ್ಸೆಗೆ ನಮ್ಮ ಹಾಸ್ಪಿಟಲ್ ಬರ್ತೀರಿ. ಅಂದ್ರೆ ನೀವು ಮಕ್ಕಳ ಆಪರೇಷನ್ ಅಂತ ಹೇಳಿ ಜನರಲ್ ಆಗಿ ಹೇಳ್ತೀರಿ, ಹೌದಿಲ್ರಿ? ಎಲ್ಲಾರು ಮಕ್ಕಳ ಆಪರೇಷನ್ ಗೆ ಬಂದಿರಿ ಇಲ್ಲೇ. ಇವತ್ತಿನ ದಿವಸ ನಾವು ಇಂಪ್ಲಾಂಟ್ ಇನ್ಸರ್ಷನ್ ಅನ್ನೋದು ಒಂದು ಪ್ರೋಗ್ರಾಮ್ ಇಟ್ಕೊಂಡೇವಿ. ಅಂದ್ರೆ ಅದು ಒಂದು ಕಾಂಟ್ರಾಸೆಪ್ಷನ್. ಈಗ ಮಕ್ಕಳ ಆಪರೇಷನ್ ಏನ್ ಕಾಂಟ್ರಾಸೆಪ್ಷನ್ ಇರ್ತೈತಿ, ಅದೇ ತರ ಅದು ಇಂಪ್ಲಾಂಟ್ ಇನ್ಸರ್ಷನ್ ಒಂದು ಕಾಂಟ್ರಾಸೆಪ್ಷನ್ ಇರ್ತೈತಿ. ಇವೆ ಏನೇನ್ ಎಷ್ಟೆಷ್ಟು ವಿಧದೊಳಗ ಕಾಂಟ್ರಾಸೆಪ್ಷನ್ ಐತೆ ಅನ್ನೋದನ್ನ ಈಗ ನಮ್ಮ ವೈದ್ಯಾಧಿಕಾರಿಗಳ ನಿಮ್ಗೆ ಇನ್ ಡೀಟೇಲ್ ಆಗಿ ಹೇಳ್ತಾರ. ನಾವಿವತ್ತು ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಮ್ಮ ವೈದ್ಯಾಧಿಕಾರಿಗಳು ಹೇಳ್ಕೊಡ್ಬೇಕು.
ಈ ಒಂದು ಕಾರ್ಯಕ್ರಮ ಯಾಕೆ ಆಚರಣೆ ಮತ್ತೆ ಇದ್ರ ಉದ್ದೇಶ ಏನು ಅನ್ನೋದನ್ನ.
ವಿಶ್ವ ಗರ್ಭ ನಿರೋಧಕ ದಿನಾಚರಣೆ ಎದಕ್ಕೆ ಇದು ಮಾಡಿದ್ದಾರೆ? ಎಲ್ಲರಿಗೂ ಗೊತ್ತಾಗ್ಬೇಕು, ನೀವು ತಿಳಿಬೇಕು. ಅದಕ್ಕೊಂದ್ ಥೀಮ್ ಇಟ್ಕೊಂಡಿರ್ತಾರೆ, ಧ್ಯೇಯ ಅಂತ ಹೇಳಿ. ಏನ್ ಧ್ಯೇಯ ಇದೆ? ಹೆಣ್ಣು ಮಕ್ಕಳಿಗೆ ಅವ್ರು ಚೂಸ್ ಮಾಡಕ ಆಸ್ಪದ ಬೇಕು, ಸೆಲೆಕ್ಟ್ ಮಾಡಕ ಗೊತ್ತಿದೆ. ಮತ್ತೆ ಇಂಪ್ಲಾನಾನ್ ಎನ್ ಎಕ್ಸ್ ಟಿ ಒಂದು ಇಲ್ಲಿ ಕೈಗೆ ಹಾಕೋದು ಒಂದ್ ಬಂದಿದೆ. ನಮ್ಮಲ್ಲಿ ಒಂದೂರ ಎಂಬತ್ತಾರು ಜನ ಹೆಣ್ಮಕ್ಳು ಹಾಕಿಸ್ಕೊಂಡಿದ್ದಾರೆ. ಇವತ್ತು ಕ್ಯಾಂಪು ಇಟ್ಟಿದ್ದೇವೆ ನಾವು. ಒಂದ್ ಪಾಪದ ನಂತರ, ಅದು ಮುಟ್ಟಾದ ನಂತರ ಅಥವಾ ಆ ಸಂಭೋಗವಿಲ್ಲದೆ ಇದ್ದಾಗ ಆ ಇಂಪ್ಲಾನಾನ್ ಹಾಕಿಸ್ಕೊಂಡ್ರೆ ನೀವು ಅದನ್ನು ಸಹ ಮೂರ್ ತಿಂಗಳ ಮಟ್ಟ ಇಟ್ಕೋಬಹುದು. ಯಾವಾಗ ನಿಮ್ಗೆ ಎರಡು ವರ್ಷ.
ಗರ್ಭ ನಿರೋಧಕ ದಿನಾಚರಣೆ. ಅದಕ್ಕೀಗ ಕಾರ್ಯಕ್ರಮ ಅಧಿಕಾರಿ ಇರ್ಬೋದು, ವೈದ್ಯಾಧಿಕಾರಿಗಳು, ಕೌನ್ಸಿಲರು ಎಲ್ಲರೂ ಮಾಹಿತಿ ಕೊಟ್ಟಾರ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವ್ಸ ದಿವಸ ಈಗ ಇವತ್ತು ವರ್ಲ್ಡ್ ಕಾಂಟ್ರಸೆಪ್ಷನ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಆ ಈ ಕಾಂಟ್ರಸೆಪ್ಟಿವ್ಸ್ ಎಲ್ಲರೂ ನೀವು ಕೇಳಿರುವಾಗಬಹುದು. ಸಾಮಾನ್ಯವಾಗಿ ಕಾಪರ್ಟಿ ಇದೆ, ಮಾಲಾ ಮಾಲಾ ಎನ್ ಮಾಲಾಡಿ ಟ್ಯಾಬ್ಲೆಟ್ಸ್ ಇದಾವ, ಮತ್ತೆ ಮೂರ್ ತಿಂಗಳದ ಒಂದು ಇಂಜೆಕ್ಷನ್ ಅಂತರ ಅಂತ ತಗೋತಾ ಇದ್ದಾರೆ, ಕಾಂಡಮ್ಸ್ ಇದಾವ. ಈಗ ಹೊಸದಾಗಿ ಒಂದು ಆ, ಹೊಸ ಕಾಂಟ್ರಾಸೆಪ್ಟಿವ್ ಬಂದಿದೆ, ಅದಕ್ಕೆ ಇಂಪ್ಲಿನಾನ್ ಎನ್ ಎಕ್ಸ್ ಟಿ ಅಂತ ಕರಿತೀವಿ. ಇಂಪ್ಲಿನಾನ್ ಎನ್ ಎಕ್ಸ್ ಟಿ ಹಾಕುವುದ ವಿಧಾನ ಎಲ್ಲಿ ಅಂದ್ರೆ ಇಲ್ಲಿ ಕೈಯಲ್ಲಿ ಫೋರ್ ಆರ್ಮ್ ನಲ್ಲಿ ಇಲ್ಲಿ ಹಾಕ್ತಿವಿ. ಒಂದ್ ಲೋಕಲ್ ಅನಸ್ತೇಷಿಯಾ ಕೊಟ್ಟು ಹಾಕ್ತಿವಿ. ನ- ಈಗ ಆಗ್ಲೇ ನಮ್ಮ F P I ಸಂಸ್ಥೆಯಲ್ಲಿ ಆ, ಈ dharwad branch ನಲ್ಲಿ ಹಂಡ್ರೆಡ್ ಅಂಡ್ ಏಯ್ಟಿ ಸಿಕ್ಸ್ ಕ್ಲೈಂಟಿಗೆ ನಾವು ಹಾಕಿದೀವಿ. ಎಲ್ಲರೂ ಕಂಫರ್ಟಬಲ್ ಇದ್ದಾರೆ. ಮತ್ತು ಎಷ್ಟೋ ಮಂದಿ ಹೆಣ್ಮಕ್ಳು ಮ- ಅಂತರವನ್ನು ಬಿಟ್ಟು ತೆಗೆಸ್ಬಿಟ್ಟು ಆಪರೇಷನ್ ಮಾಡಿಸಿದ್ದಾರೆ. They are very happy with the new contraceptive. ಯಾಕಂದ್ರೆ ಗರ್ಭಚೀಲದೊಳಗೆ ಹಾಕಿದ್ರೆ ಕಾಪರ್ಟಿ ಎಲ್ಲಿ ಮೇಲ್ ಹೋಗ್ತದೆ ಅಂತ ಒಂದು ತಪ್ಪು ಕಲ್ಪನೆಗಳು ತಲೆ ಒಳಗೆ ಇರೋದ್ರಿಂದ ಇದ್ ಇದನ್ನು ಹೊಸ ಟೆಕ್ ಇದು ಯೂಸ್ ಮಾಡ್ತಾ ಇದ್ದಾರೆ. ಇದು ಈ ತರ ಇಂಪ್ಲನಾನ್ ಎನ್ ಎಕ್ಸ್ ಟಿ ಇರುತ್ತೆ. ಇದರಲ್ಲಿ ಫೋರ್ ಸೆಂಟಿಮೀಟರ್ ಲೆಂತ್ ನಲ್ಲಿ ಒಂದು ವೈಟ್ ಕಲರ್, ನಾವು ಸಾಮಾನ್ಯವಾಗಿ ಹೇಳ್ತೀವಲ್ಲ ಕಡ್ಡಿ ಪೆಟ್ಟಿಗೆ ಕಟ್ಟಿಗೆ, ಆ ಸೈಜ್ ಲೆಂತ್ ಇರುತ್ತೆ, ಆ ಅದೇ ಥಿಕ್ನೆಸ್ ಇರುತ್ತೆ. ಇದು ಒಂದ್ಸಲ ಇದು ಏನ್ ಮಾಡ್ತೀವಿ, ಇದು ಲೋಡಿಂಗ್ ಇನ್ಸ್ಟ್ರೂಮೆಂಟ್ ಇದೆ, ಆದ್ರೆ ಇದರಲ್ಲಿ ಇರೋದು ಇಷ್ಟೇ ಇಂಪ್ಲನಾನ್ ಎನ್ ಎಕ್ಸ್ ಟಿ. ಅದು ಲೋಕಲ್ ಅನಸ್ತೇಷಿಯಾ ಕೊಟ್ಟು ಇದು ಟ್ರಿಗರ್ ಮಾಡಿ ಈ ತರ ನಾವು ಪುಷ್ ಮಾಡಿ ಇದು ವಿಡ್ರಾ ಮಾಡಿಬಿಟ್ರೆ ಇಲ್ಲಿ ಹೋಗಿ ಅಲ್ಲೇ ಕೂಳ್ತದ. ಆ, ಅದು ಸಬ್ ಡರ್ಮಲ್ಲಿ ಹೋಗ್ಬೇಕು, ಸ್ಕಿನ್ ಕೆಳಗೆ ಹೋಗ್ಬೇಕು. ಸಬ್ ಡರ್ಮಲ್ ಅಂದ್ರೆ ಸ್ಕಿನ್ ಕೆಳಗಡೆ ಕೆಳಗಡೆ ಇರ್ತದ. ಇದು ಇದರಲ್ಲಿ ಒಂದು ಹಾರ್ಮೋನ್ ರಿಲೀಸ್ ಆಗ್ತದೆ, ಲಿವೋನಾರ್ಜೆಸ್ಟ್ರಲ್. ಹೇಗೆ ಬಸರಿ ಆಗುದಿಲ್ಲ ಅಂತ ಕೇಳ್ಬೋದು ನೀವು. ಅದರಿಂದ ಒಂದು ಹಾರ್ಮೋನ್ ರಿಲೀಸ್ ಆಗ್ತದೆ ಲಿವೋನಾರ್ಜೆಸ್ಟ್ರಲ್ ಅಂತ. ಅದು ಸ್ಲೋ ಆಗಿ ಬಾಡಿ ಒಳಗೆ ರಿಲೀಸ್ ಮಾಡಿ ಗರ್ಭಚೀಲದ ಲೈನಿಂಗ್ ಏನಿರ್ತದಲ್ಲ, ಆಗ ಪ್ರತಿ ತಿಂಗಳ ಒಂದು ಸ್ಪಾಂಜಿ ಟಿಶ್ಯೂ ಡೆವಲಪ್ ಆಗ್ತದ ಪಾಪುವನ್ನು ರಿಸೀವ್ ಮಾಡ್ಲಿಕ್ಕೆ. ಆ ಸ್ಪಾಂಜಿ ಟಿಶ್ಯೂ ಡೆವಲಪ್ಮೆಂಟ್ ಅಥವಾ ಒಂದು ಬೆಡ್ ತಯಾರಿಕೆಯನ್ನು ತಡೆಗಟ್ತದ. ಹೀಗಾಗಿ ಇಂಪ್ಲಾಂಟೇಶನ್ ಆಗುದಿಲ್ಲ, ಗರ್ಭ ನಿಲ್ಲುವುದಿಲ್ಲ. ಸಾಮಾನ್ಯವಾಗಿ ಹೆಣ್ಮಕ್ಳಲ್ಲಿ ಆ, ಮುಟ್ಟೆ ಆಗಿಲ್ಲ ಅಂತ ಬರ್ತಾರೆ ಒಬ್ಬೊಬ್ರು. ಒಬ್ಬರು ಒಬ್ಬೊಬ್ರು ಏನ್ ಎದಕ್ ಬರ್ತಾರಂದ್ರೆ, ಆ, ಅತಿ ಸ್ವಲ್ಪ ರಕ್ತಸ್ರಾವ ಆಗ್ತಾ ಇದೆ, ಮಧ್ಯೆ ಮಧ್ಯದಲ್ಲಿ ಬ್ಲೀಡಿಂಗ್ ಇದೆ ಅಂತ ಬರ್ತಾರೆ. ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ್ಬಿಟ್ರೆ ಅವರು very well they are convinced. ಮತ್ತೆ ಕಂಟಿನ್ಯೂಸ್ ಆಗಿ ಅವರು ತ್ರೀ ಇಯರ್ಸ್ ತನಕನೂ ಯೂಸ್ ಮಾಡ್ತಾರೆ. ಒಬ್ಬೊಬ್ರಿಗೆ ಎರಡು ವರ್ಷ ನಂತರನೂ ಪಾಪು ಬೇಕಂದ್ರೆ ನಾವು ತೆಗೆದ್ ಬಿಟ್ ಬಿಟ್ರೆ ಇಮಿಡಿಯೇಟ್ಲಿ ನೆಕ್ಸ್ಟ್ ಮಂತ್ ಪ್ರೆಗ್ನೆಂಟ್ ಆಗ್ತದೆ, ಫರ್ಟಿಲಿಟಿ ಇಮಿಡಿಯೇಟ್ಲಿ ರಿಟರ್ನ್ ಆಗ್ತದೆ. ಮತ್ತೆ ಎಷ್ಟು ಎಫಿಕೆ ಎಫಿಷಿಯಂಟ್ ಇದೆ ರೀ? ಸಾಮಾನ್ಯವಾಗಿ ಕಾಪರ್ಟಿ ಜೊತೆಗೇನು ಪ್ರೆಗ್ನೆಂಟ್ ಆಗ್ತಾರೆ, ಒಂದೊಂದ್ಸಲ ಆಪರೇಷನ್ ಮಾಡಿದ ನಂತರನು ಪ್ರೆಗ್ನೆಂಟ್ ಆಗ್ತಾರೆ ಅಂತ ಕೇಳಿರ್ಬೋದು ನೀವು. ಕಾಪರ್ಟಿ ಜೊತೆಗೆ ಪ್ರೆಗ್ನೆಂಟ್ ಆಗೋದು ಇದೆ. ಮತ್ತು ಆಪರೇಷನ್ ಆಡಿದ್ ಮಾಡಿದ ನಂತರನು ಸಾವಿರನಲ್ಲಿ ಒಬ್ರಿಗೆ ಮತ್ತೆ ಟ್ಯೂಬ್ ಕುಡ್ಕೊಂಡು ಪ್ರೆಗ್ನೆನ್ಸಿ ಆಗ್ಬೋದು. ಆದ್ರೆ ಇಂಪ್ಲಾನಾನ್ ಎನ್ ಎಕ್ಸ್ ಟಿ ನಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಎಫಿಕಸಿ ಇದೆ. ಇದರಾಗಿ ಇದರಿಂದ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಬಹಳ ಬಹಳ ಕಡಿಮೆ, ಬರೀ ಒನ್ ಪರ್ಸೆಂಟ್ ಇದೆ. ಅದಕ್ಕಾಗಿ people are adopting this new method. And ಈಗ ಯಾವಾಗ್ಲೂ ಪದೇ ಪದೇ ಮುಟ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಆ, ಒಂದ್ಸಲ ಯಾವಾಗಾದ್ರೂ ಸ್ನಾನ ಮಾಡುವಾಗ ಮುಟ್ಕೊಂಡು ನೋಡ್ಬೋದು. ನಮ್ಮಲ್ಲಿ ಎಷ್ಟೋ ಹೆಣ್ಮಕ್ಳು ಗೌಂಡಿ ಕೆಲಸ ಮಾಡೋರು, ಒಂದು ಗೋವಾದ ಕ್ಲೈಂಟ್ ಅಂದ್ರೆ ಫಾಲೋಅಪಿಗೆ ಬಂದಿದ್ರು, ಆರಾಮಾಗಿ ಅವರು ಬುಟ್ಟಿಯನ್ನು ಎತ್ತಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಎಷ್ಟೋ ನಮ್ಗೆ ಹಳ್ಳಿ ಹೆಣ್ಮಕ್ಳು ಹೊಲ ಹೊಲಕ್ಕೆ ಹೋಗಿ ಕೆಲಸ ಮಾಡ್ತಾರೆ, ಯಾವ ತರ ಸಮಸ್ಯೆ ಆಗಿಲ್ಲ ಈ- ಈ- ಇಂದ್- ಇಂದಿನ ತನಕ, ಮುಂದೆನೂ ಆಗುವುದಿಲ್ಲ. ಅದಕ್ಕಾಗಿ ನಿಮ್ಗೆ ಕಳಕಳಿಯ ವಿನಂತಿ ಅಂದ್ರೆ, ಎಂ, ಪ- ಪದೇ ಪದೇ ಮಕ್ಕಳೇ ಆಗೋಕ್ಕಿಂತ ಅಂತರವಿಡ್ಲಿಕ್ಕೆ ಇದು ಒಂದು ಹೊಸ ವಿಧಾನ ಬಂದಿದೆ. ಈ ಇದನ್ನು ಸದುಪಯೋಗ ಮಾಡ್ಲಿಕ್ಕೆ ನೀವು ಮುಂದೆ ಬರ್ಬೇಕಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ.
ಮೇಡಮ್, ಇದು ಪ್ಲಾಂಟ್ ಮಾಡ್ಲಿಕ್ಕೆ ಎಷ್ಟೊತ್ತು ಟೈಮ್ ಹಿಡಿತದೆ?
Hardly ten to fifteen minutes. ತಯಾರಿ ಮಾಡ್ಲಿಕ್ಕೆ ಒಂದ್ಸಲ ಆ ಏರಿಯಾನು ನಾವು ಕ್ಲೀನ್ ಮಾಡ್ತೀವಿ, ಬೆಟಡಿನ್ ಸೊಲ್ಯೂಷನ್ ಇಂದ ಕ್ಲೀನ್ ಮಾಡಿ ಮತ್ತೆ ಲೋಕಲ್ ಅನಸ್ತೇಷಿಯಾ ಕೊಟ್ಟು ಒನ್ ಮಿನಿಟ್ ಕಾಯ್ತೀವಿ. ಲೋಕಲ್ ಎಫೆಕ್ಟ್ ಬಂದ್ಮೇಲೆ ಮುಟ್ಟಿ ನೋಡ್ತೀವಿ. ಅದಕ್ಕೆ ಯಮ್ಮ ನಿನ್ಗೆ ಏನಾರ ಸೆನ್ಸೇಷನ್ ಬರ್ತಾ ಇದೆ, ನೋವಾಗ್ತಾ ಇದೆ ಅಂದ್ಕೊಳ್ಳೆ ಮುಟ್ಟಿ ನೋಡಿದಾಗ ಅವಳು ಏನು ನನ್ಗೆ ಫೀಲಿಂಗ್ ಇಲ್ಲ ಅಂದಾಗ ಸ್ಲೋಲಿ ನಾವು ಇದು ಟ್ರಿಗರ್ ಯೂಸ್ ಮಾಡಿ ಇದರಿಂದ ಪ್ಲಾಸಿಬೋ ಅಂತ ಇದು ಡೆಮೋ ತೋರಿಸ್ಲಿಕ್ಕೆ ಇಟ್ಟಿದ್ದೇವೆ. ಯಾಕಂದ್ರೆ ನಾವು ಎಫ್ ಪಿ ಐ ಒಂದು ಟ್ರೈನಿಂಗ್ ಸಂಸ್ಥೆ ಆಗಿದ್ದೇವೆ ಕಾಂಟ್ರ ಗೌರ್ಮೆಂಟ್ ಸೆಕ್ಟರ್ನಲ್ಲಿ. ನಮ್ಮ training emeritus doctor Ratnamala Desai madam ನೀವು ಕೇಳಿರ್ಬೋದು, ಅವರಿದ್ದಾರೆ. ಅವರು ಆಲ್ ಇಂಡಿಯಾ ಲೆವೆಲ್ನಲ್ಲಿ ಟ್ರೈನ್ ಮಾಡಿದ್ದಾರೆ. ಪ್ಲಸ್ ನಾವು ಪ್ರೈವೇಟ್ ಪ್ರಾಕ್ಟೀಷನರ್ಸ್ನಲ್ಲಿ ಬೇರೆ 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 ಹಂತದಲ್ಲಿ ಟ್ರೈನ್ ಮಾಡ್ಕೊಂತ ಬಂದಿದ್ದೇವೆ. ಧಾರವಾಡನಲ್ಲಿ ಎಷ್ಟೋ ಡಾಕ್ಟರ್ಸ್ ಟ್ರೈನ್ ಆಗಿದ್ದಾರೆ. ಅವರು ಸಹ ನಾವು ಈ ಇಂಪ್ಲನಾನ್ ಅವ್ರಿಗೂ ಸಹ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೇವೆ. ಅವರು ಸಹ ತಮ್ಮ ಕ್ಲಿನಿಕ್ಸ್ ನಲ್ಲಿ ಇದು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇದು ಹಾಕ್ಲಿಕ್ಕೆ ಬಹಳ ಹೊತ್ತಾಗಲ್ಲ. ಮತ್ತೆ ನಾವು ಅವ್ರಿಗೆ ಒಂದ್ ಸಣ್ಣ ಪಟ್ಟಿ ಹಾಕಿರ್ತೇವಿ, ಹಾಕಿ ಕಳ್ಸಿರ್ತೇವಿ. ಹೊರಗೆ ಒಂದ್ ಪಟ್ಟಿ ಹಾಕಿರ್ತೇವಿ. ಆ ಎರಡ್ ದಿವ್ಸ ನಂತರ ಹೊರಗಿನ ಪಟ್ಟಿ ತೆಗಿಬಹುದು. ಅದು ರೋಲರ್ ಗಾಜ್ ಇರುತ್ತೆ, ಅದು ತೆಗೆದ್ಬಿಟ್ಟು ಅವ್ರು ನಾರ್ಮಲ್ ಆಗಿ ಈ ಭಾಗವನ್ನು ಸ್ನಾನ ಮಾಡ್ಬೋದು. ಐದ್ ದಿವ್ಸ ನಂತರ ಅದ್ರ ಮೇಲೆ ನೀರ್ ಹಾಕೊಂಡ್ರೆ ಅದ್ ಕಿತ್ ಬರ್ತದ. ಮತ್ತೆ ದಿನ ಅವ್ರು ನಾರ್ಮಲ್ ಆಗಿ ಇರ್ಬೋದು ಅಷ್ಟೇ. ಒಂದ್ ಎರಡ್ ಮೂರ್ ದಿನ ಅವ್ರು ವಜ್ಜದ ಕೆಲಸ ಮಾಡ್ಬೇಡ್ರಿ ಅಂತ ಹೇಳಿರ್ತೀವಿ, ಪೇನ್ ಆಗ್ಬಾರ್ದು ಅಂತ ಹೇಳಿ. ಆ, ಇಲ್ಲಾಂದ್ರೆ ನಮ್ಮ ನಮ್ಮಲ್ಲಿ ನಮ್ಮ ದೇಶದಲ್ಲಿ ನಿಮ್ಗೆ ಗೊತ್ತೇ ಇದೆ ಎಷ್ಟ್ ಮಟ್ಟಿಗೆ ಹೆಣ್ಣು ಮಕ್ಕಳು ರೆಸ್ಟ್ ತಗೋತಾರ ಅಂತ ಹೇಳಿ. ಅಲ್ಲ ಅಲ್ಲ ಕೊನೆ ಕೊನೆಗೆ ಅಂದ್ರು ಪಾಪುವನ್ನೇ ಎತ್ತಲೇಬೇಕಾಗ್ತದ ಅವ್ರಿಗೆ. ಈ ತರ ಇದೆ. Patients are very comfortable. ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ, ಎಕ್ಸೆಪ್ಟ್ ಆಫ್ ಅಮೆನೋರಿಯಾ ಇರ್ಬೋದು, ಸ್ವಲ್ಪ ಇರೆಗ್ಯುಲರ್ ಬ್ಲೀಡಿಂಗ್ ಹೊರತುಪಡಿಸಿ ಯಾವ್ದು ಸಮಸ್ಯೆ ಇಲ್ಲ. ಈ ಈಗಿನ ತನಕ ಇಂಪ್ಲಿನಾನ್ ಹಾಕಿಸ್ಕೊಂಡಿದ್ದವರು ಯಾರು ಪ್ರೆಗ್ನೆಂಟ್ ಆಗಿ ಬಂದಿಲ್ಲ.
ಮೇಡಮ್, ಈಗ ಕೋಪಟ್ಟೆ ಒಳಗೆ ನೀವು ಆ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷದ ಇದೆ ಕೋರ್ಸ್.
ಹೌದು.
ಆ ಇದು ಈ ಇಂಪ್ಲಾಂಟ್ ಮಾಡೋದ್ರಿಂದ ಇದು ಎಷ್ಟು ವರ್ಷ ಇದು ಮಾಡ್ಬೋದು?
ಇದು ಮಿನಿಮಮ್ ತ್ರೀ ಇಯರ್ಸ್ ತನಕ ಇಟ್ಕೋಬಹುದು.
ತ್ರೀ ಇಯರ್ಸ್ ನಂತರ ಮತ್ತೆ ಚೇಂಜ್ ಮಾಡಬೇಕು.
ಮತ್ತೆ ತೆಗೆದ್ಬಿಟ್ಟು ಅದೇ ಜಾಗದಲ್ಲಿ ಮತ್ತೆ ರೀಇನ್ಸರ್ಟ್ ಮಾಡ್ಬೋದು.
ಅಂದ್ರೆ ಇದು ವ್ಯಾಲಿಡಿಟಿ ತ್ರೀ ಇಯರ್ಸ್ ಇರ್ತದೆ, ತ್ರೀ ಇಯರ್ಸ್ ನಂತರ ಮತ್ತೆ ಚೇಂಜ್ ಮಾಡ್ಬೋದು.
ತ್ರೀ ಇಯರ್ಸ್ ಇರ್ತದೆ, ತ್ರೀ ಇಯರ್ಸ್ ಇರ್ತದೆ.
ಅಲ್ಲ, ಇದು ಹಾಕಿದಾಗ ಯಾವಾಗಲೂ ಪೆಟ್ ಪೆಟ್ಟು ಬಿತ್ತು ಏನೋ ಅಥವಾ ಅದಕ್ಕೆ ಏನಾದ್ರು ಇಫೆಕ್ಟ್ ಆಗ್ಬೋದು ಅಂತ ಹೇಳಿ.
ಹಾ, ನೀವು ಅದು ಹೇಳಿದ್ದು ಕರೆಕ್ಟ್. ಒಂದು ಹೆಣ್ಮಗಳು ಬಂದಿದ್ರು ನಮ್ಮಲ್ಲೇ. ಅವರಿಗೆ ಇದು ತಾತ್ಕಾಲಿಕ ವಿಧಾನಗಳು, ಅವನು ಡೌಟ್ಫುಲ್ ಇಂಡಿವಿಜುವಲ್, ತಾತ್ಕಾಲಿಕ ವಿಧಾನಗಳು ಉಪಯೋಗ ಮಾಡೋದ್ರಿಂದ ಅವನು ವಿಶ್ವಾಸ ಇಟ್ಟ ಇಲ್ಲದೆ ಅವಳಿಗೆ ಹೊಡಿತಿದ್ದ. ಇಷ್ಟು ಹೊಡೆದಿದ್ದ ಅವನು ಅಂದ್ರೆ, ಅವಳು ಮೇಡಮ್ ಇದು ಲಘು ತೆಗೀರಿ ನನ್ಗ, ನನ್ಗೆ ನಮ್ಮ ಮನೆಯವ್ರು ನಾಲ್ಕು ಮಕ್ಳಿದಾವ್, ಮತ್ತೇನಮ್ಮ ನಿನ್ಗೆ, ಯಾಕೆ ನಿನ್ಗೆ ಮಗು ಬೇಕು, ಮಗು ಬೇಡ ನಿನ್ಗೆ, ಯಾಕೆ ನೀನ್ ತೆಗಿಸ್ತಾ ಇದೀಯ ಅಂತ, ಏನಾಗಿದೆ ನೋಡೋಣ ಅಂತ ಹೇಳಿ ಆಕೆ ತೆಗದ್ಲು. ತೆಗೆದು ತೋರ್ಸಿದ್ಲು ನನ್ಗೆ. ತೋರ್ಸಿದಾಗೆ ಅವನು ಇಲ್ಲಿ ಹೊಡ್ದಾನ, ಇಲ್ಲಿ ಹೊಡ್ದಾನ, ಇಲ್ಲ ಬಿಡ್ರಿ ಅದು ಕೆಂಪಾಗೈತಿ ತಾನಾಗಿ ಅಂದ. ಸುಳ್ಳು ಹೇಳ್ಬೇಡಮ್ಮ ನೀನು, ಆ ಜಾಗದಲ್ಲಿ ಹೊಡೆಯಲಿಕ್ಕೆ ಸಾಧ್ಯ ಇಲ್ಲ, ಹೊಡೆಯೋ ಪಾಯಿಂಟ್ಸ್ ಇಲ್ಲಿ ಹೊಡಿಬೋದು, ಇಲ್ಲಿ ಹೊಡಿಬೋದು, ಇಲ್ಲಿ ಯಾಕೆ ಹೊಡೆದಿದ್ದ, ಇಲ್ಲಿ ಇಲ್ಲಿ ಯಾಕೆ ಪೆಟ್ಟಾಗ್ತದ, ಅದು ಪೆಟ್ಟಾಗೋ ಪಾಯಿಂಟ್ ಇಲ್ಲ ಅದ ನಿನ್ಗೆ, ನಿಮ್ ಮನೆಯವ್ರು ಏನಾರ ಹೊಡೆದಿದಾರ ಅಂತ ಅನಿಸ್ತದ ಅಂತ. ಅದಾದ್ಮೇಲೆ ಅದ್ಕೊಂತ ಆಕಿ ಬಿಚ್ಚಿ ತೋರ್ಸಿದ್ಲು, ಎಲ್ಲಾ ಕಡೆ ಬ್ರೂಸಸ್ ಇದ್ವು ಆಕಿ ಮೈ ಮ್ಯಾಲ್ ಮೈ ತುಂಬಾ ಬ್ರೂಸಸ್ ಇದ್ವು. ಆಮೇಲೆ ಹೇಳಿದ್ಲು ಅವಳು, ತುಂಬಾ ಟಾರ್ಚರ್ ಮಾಡ್ತಾ ಇದ್ದಾನೆ ನನ್ಗೆ, ನನ್ ಮೇಲೆ ಡೌಟ್ ಮಾಡ್ತಾನೆ, ಇದು ಇಂಪ್ಲನಾನ್ ಇರೋದ್ರಿಂದ ನನ್ಗೆ ಪ್ರೆಗ್ನೆನ್ಸಿ ಆಗೋದಿಲ್ಲ, ಅದಕ್ಕಾಗಿ ನೀನು ಬೇರೆ ಕಡೆ ಸಂಪರ್ಕ ಇಟ್ಕೊಂಡಿದೀಯಾ ಅಂತ ಡೌಟ್ ಮಾಡ್ತಾ ಇದ್ದಾನೆ, ಅದು ಬೇಡ ಬೇಡ ಅಂತ ಹೇಳಿ ನಾ ತೆಗಸ್ಬಿಟ್ಟು ನಾನು ಮತ್ತೆ ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ಲು ಅವಳು. ಅದಕ್ಕಾಗಿ ನೀನು ಇನಿಷಿಯೇಟಿವ್ ತಗೋಬೇಕಮ್ಮ ಮುಂದೆ ನಿನ್ನ ರಕ್ಷಣೆ ಸಲುವಾಗಿ, ಬೇರೆ ನೀನು ಮೆಥಡ್ಸ್ ಮಹಿಳಾ ಮಂಡಲ ಅಥವಾ ಏನಾದ್ರು ನೀನು ಅಡಾಪ್ಟ್ ಮಾಡ್ಬೇಕು, ನಾನ್ ನಿಮ್ಗೆ ಅಷ್ಟೇ ಹೇಳ್ಕೊಡ್ಬೋದು ನೀನ್ ಹೆಂಗ್ ಪ್ರೊಟೆಕ್ಟ್ ಮಾಡ್ಕೋಬಹುದು ಅಂತ ಹೇಳಿ ಅದ್ ಕೌನ್ಸಿಲಿಂಗ್ ಮಾಡಿ ಆಕೆ ಕಳಿಸ್ಕೊಟ್ವಿ ನಾವು.
ಅಂದ್ರೆ ಇದ್ರೊಳಗೆ ಇದು ಮಾಡೋದ್ರಿಂದ ಯಾವುದೇ ತರದ ಹೆದರಿಕೆ ಇಲ್ಲ.
ಹೆದರಿಕೆ ಇಲ್ಲ.
ಏನಾದ್ರೂ ಬೇಕ್ ಬೇಕಂತ ಏನು ಹೊಡೆದ್ರೆ ಮಾತ್ರ ಅಲ್ಲಿ ಏನಾದ್ರು ಪೇನ್ ಆಗೋದು ಅಷ್ಟೇ.
ಹೌದು ಹೌದು ಹೌದು, ಯಾವ ತರದ ಹೆದರಿಕೆ ಇಲ್ಲ, ಹೆದರಿಕೆ ಇಲ್ಲ.
ಅದು ಬಿಟ್ರೆ ಮತ್ತೆ ಯಾವುದೇ ತರದ್ದು ಹಾನಿಕಾನಿ ಏನಿಲ್ಲ.
ಇದು ಪೊಸ್ಟೀರಿಯರ್ ಆಸ್ಪೆಕ್ಟ್ ಇರೋದ್ರಿಂದ ಇಲ್ಲಿ ಪೆಟ್ಟಾಗೋ ಸಂಭಾವನೆನೂ ಕಡಿಮೆ ಇರ್ತದೆ. ಇಲ್ಲಿ ಪೆಟ್ಟಾಗೋ ಸ ಜಾಗ ಈ ಪಾರ್ಟ್ ಇರುತ್ತೆ, ಆ ಪಾರ್ಟ್ ನಲ್ಲಿ ಪೆಟ್ಟಾಗೋ ಸಂಭಾವನೆ ಇರಲ್ಲ.
ಮೇಡಮ್, ಇದು ಎಷ್ಟು ಕಾಸ್ಟ್ ಬರ್ಬೋದು ಇದು ಮಾಡ್ಲಿಕ್ಕೆ ಪ್ಲಾನ್?
ಇದು ಆಕ್ಚುಲಿ ತ್ರೀ ಥೌಸಂಡ್ ರುಪೀಸ್ ಇದೆ. ನಾವು ನಮ್ಮ ಕ್ಲೈಂಟ್ಸಿಗೆ ಇಲ್ಲಿ ಟೂ ಥೌಸಂಡ್ ರುಪೀಸಿಗೆ ಹಾಕ್ತಾ ಇದ್ದೇವೆ. ಇವತ್ತು ಕ್ಯಾಂಪ್ ಇರೋದ್ರಿಂದ on the day of World Contraception Day ನಾವು ಇವತ್ತು ಹನ್ನೆರಡು ಕ್ಲೈಂಟ್ಸಿಗೆ ಕರೆದಿದ್ದೀವಿ. ಅವ್ರು ಇವತ್ತು ಹಾಕಿಸ್ಕೊತಾರೆ. ನೀವು ಡೆಮೋನು ಸಹ ನೋಡ್ಬೋದು. ಟೂ ಥೌಸಂಡ್ ರುಪೀಸಿಗೆ ಹಾಕಿ ಕಳಿಸ್ತೀವಿ.
ಅಲ್ಲ, ಈಗ ನೀವು ಕ್ಯಾಂಪೇನ್ಗೋಸ್ಕರ ಟೂ ತೌಸಂಡ್ ಮಾಡಿದ್ರಿ, ನಂತರ ಕ್ಯಾಂಪ್ ನಂತರ ಬಂದ್ರೆ ತ್ರೀ ತೌಸಂಡ್.
ನಂತರ ಬಂದ್ರೆ ತ್ರೀ ತೌಸಂಡ್ಗೆ ಹಾಕಿರ್ತೀವಿ.
ಸೊ ಹೊರಗಡೆ ಎಷ್ಟಿದೆ ಮೇಡಮ್ ಪ್ರೈಸ್?
ಹೊರಗಡೆ ಎಲ್ಲೂ ಅವೈಲೇಬಲ್ ಇಲ್ಲ. Government is still under process. ಇನ್ನೂ ಟ್ರೈನಿಂಗ್ ನಡೀತಾ ಇದ್ದಾವೆ. ನಮ್ ಡಾಕ್ಟರ್ ರತ್ನಮಾಲಾ ದೇಸಾಯಿ ಮೇಡಮ್ ಎಲ್ಲ ಕಡೆ ಇದು ಟ್ರೈನಿಂಗ್ಸ್ ಕೊಡ್ತಾ ಇದ್ದಾರೆ. Government has still not introduced it in the market.
ಈ ಕಡು ಬಡವಿದ್ದವ್ರು ಬಂದ್ರೆ ಅವ್ರಿಗೆ ಏನಾದರೂ ಕನ್ಸೆಷನ್ ಸಿಗ್ಬೋದಾ?
ಡೆಫಿನೆಟ್ಲಿ ಡೆಫಿನೆಟ್ಲಿ ಅವ್ರಿಗೆ ನಾವು ಕನ್ಸಿಡರ್ ಮಾಡ್ತೀವಿ. ಈ ತರ ಏನಾರ ಸಮಸ್ಯೆ ಇಟ್ಕೊಂಡಿದ್ದವರು ನಮ್ಗೆ ಯಾವಾಗ್ಲೂ ವಲ್ನರಬಲ್ ಗ್ರೂಪ್ಸ್, ಮಾರ್ಜಿನಲೈಸ್ ಗ್ರೂಪಿಗೆ ಯಾವಾಗ್ಲೂ ನಾವು ಆಸ್ಪದ ಕೊಡ್ತಿದ್ದೇವೆ. ನಮ್ಮ ಮ್ಯಾನೇಜರ್ ಇಂದ ನಮ್ಗೆ ಯಾವ ತರ ರೆಸ್ಟ್ರಿಕ್ಷನ್ಸ್ ಇಲ್ಲ. ಇದೇ ಅಲ್ಲ, ಬೇರೆ ಮೆಡಿಸಿನ್ಸ್ ಎಲ್ಲ ಕೊಡುವಾಗ, ಬೇರೆ ಯಾವ್ದಾದ್ರು ಮೆಥಡ್ ಅಡಾಪ್ಟ್ ಮಾಡುವಾಗ, ಇವನ್ ಒ ಪಿ ಡಿ ಚಾರ್ಜಸ್ ದುಡ್ಡಿಲ್ಲ ಅಂದ್ರೂ ನಾವು ಕನ್ಸಿಡರ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟೆ ಕಳಿಸ್ತೀವಿ. ನೋ ರೆಫ್ಯೂಸಲ್ ಪಾಲಿಸಿ ಅಂತ ನಮ್ಮದು ಒಂದು ನಾವು ಕನ್ಸಿಡರ್ ಮಾಡಿ ಕೆಲಸ ಮಾಡ್ತಾ ಇದ್ದೀವಿ.
ಮೇಡಮ್, ಇದು ಯಾ ಯಾವ ಕಂಟ್ರಿ ರಿಸರ್ಚ್ ಇದು?
ಇದು ಆಕ್ಚುಲಿ ಫಸ್ಟ್ ನಮ್ದು ಬಾಂಗ್ಲಾದೇಶ, ನೇಪಾಳ್ನಲ್ಲಿ ತುಂಬಾ ಜನ ಉಪಯೋಗ ಮಾಡ್ತಾ ಇದ್ದಾರೆ. But it is already introdu introduce all over the world. ಆದ್ರೆ ಈಗ ನಮ್ಮಲ್ಲಿ ಇಂಪ್ಲಿಮೆಂಟ್ ಆಗಿದೆ, ಬಹಳ ಲೇಟ್ ಆಗಿ ಇಂಪ್ಲಿಮೆಂಟೇಷನ್ ಆಗಿದೆ. ನೇಪಾಳ್ನಲ್ಲಿ ನರ್ಸಸ್ ಹಾಕ್ತಾರಂತೆ. ನಮ್ಮ ಮೇಡಮ್ ದೇಸಾಯಿ ಮೇಡಮ್ ವಿಸಿಟ್ ಮಾಡಿದಾಗ ಅವ್ರು ಹೇಳ್ತಾ ಇದ್ರೆ, ನರ್ಸಸ್ ಹಾಕಿ ಕಳಿಸ್ತಾರೆ, ಅಲ್ಲೇ ಕೂಡಿಸ್ತಾರಂತೆ, ಉಪ್ಪಡಿ ಒಳಗೆ ಪಟ ಪಟ ಹಾಕಿ ಕಳಿಸ್ತಾರಂತ, ತೆಗಿಯೋದು ಅವರೇ ಮಾಡ್ತಾರಂತ. ಆ ಲೆವೆಲಿಗೆ ಅವರು ಯೂಸ್ ಮಾಡ್ತಾ ಇದ್ದಾರೆ.
ಈಗ ಇನ್ನೂರಿಗೆ ಎಷ್ಟು ಜನ ನೀವು ಪ್ಲಾಂಟ್ ಮಾಡಿದ್ರೆ?
ಈಗ ಹಂಡ್ರೆಡ್ ಅಂಡ್ ಏಯ್ಟಿ ಸಿಕ್ಸ್ ಹೆಣ್ಮಕ್ಳಿಗೆ ನಾವು ಇಂಪ್ಲಾಂಟ್ ಅನ್ನು ಹಾಕಿದ್ದೀವಿ. ಇವತ್ತು ಒಂದು ಹನ್ನೆರಡು ಹೆಣ್ಮಕ್ಳು ಬಂದಿದ್ದಾರೆ, ಅವ್ರಿಗೂ ಸಹ ಹಾಕಿ ಕಳಿಸ್ತೀವಿ.
ತಮ್ಮ ಹೆಸರು ಮೇಡಮ್?
ಡಾಕ್ಟರ್ ನಸ್ರೀನ್ ಹೊನ್ನಳ್ಳಿ ಅಂತ, medical officer, Family Planning Association of India, Dharwad branch.
Madam, अभी जो प्लांट डाले आप, इम्प्लांट है, कितने से कितने साल डाल कर?
हम्म। अब मैं डेढ़ बरस हो सकता है।
डेढ़ बरस हुआ।
हाँ सर।
तो क्या भी तुमने अभी तक तकलीफ क्या भी इसकी, कैसा महसूस कर रहे हो उसके बारे में?
नहीं सर, कुछ प्रॉब्लम नहीं सर। कुछ उसके बारे में कुछ पता नहीं चला सर, हम वो डाले नहीं डाले वो कुछ पता नहीं चलता सर। अगर हम हाथ लगा के देखें तो उतना ही पता चलता सर कि हम इम्प्लांट इंसर्ट करेंगे।
तो तुमने काम वाम करने में क्या भी तकलीफ कुछ ऐसा?
नहीं सर, कुछ प्रॉब्लम नहीं सर। थोड़ा हैवी काम भी मैं कर सकती हूँ सर। हमारे मम्मी का मैं वज़न उठा सकती हूँ, बिठा सकती हूँ, उठा सकती हूँ, कुछ प्रॉब्लम नहीं सर।
अच्छा, तब से भी कोई इसकी प्रेगनेंसी का क्या भी शिकायत नहीं है?
नहीं सर, नहीं सर, कुछ नहीं सर।
तो एक साल वो डाल के आप?
हाँ, डेढ़ साल है सर।
डेढ़ साल से।
हाँ सर।
अच्छा, तुम्हारा नाम?
मेरा नाम रिजवाना गोलल्ला सर।
ये डालने के लिए आपके फैमिली वाले मतलब सब रजामंदी है?
हाँ सर, हाँ सब, मेरे हस्बैंड का कुछ प्रॉब्लम नहीं सर।
अच्छी बात है। ये गवर्नमेंट का सबसे बेहतरीन।
हाँ सर, मेरे मेरे ख्याल से तो ये तो बहुत अच्छा ही है सर। दूसरे कुछ हम करें तो, अगर दूसरे जो है वो करे तो उससे से ये बहुत अच्छा है सर, बहुत बेटर है सर।
वो बहुत अच्छा है।
हमको
लोगों लोगों को क्या मैसेज देना चाहते हैं तुम?
यही सर, ये दलाल हो कुछ इसका प्रॉब्लम नहीं होता, कुछ क्या भी प्रॉब्लम है हम डाल ले बोल के भी हमको पता नहीं चलता सर। सिर्फ हम हाथ लगा के देखेंगे तो उतना ही हमें पता चलता है कि हमारे अंदर ये इम्प्लांट है बोल के।
Thank you.